ಕೆಪಿಸಿಸಿ ಅಧ್ಯಕ್ಷರಾಗಿ dk shivakumar ಅವರು ಕೆಲಸ ಮಾಡಿಲ್ಲ, dk shivakumar ಇಂದಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ, ಅಹಿಂದ ಸಮುದಾಯದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಸೊ ಸಿದ್ದರಾಮಯ್ಯನವರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಹೇಳ್ತಾವ್ರೆ.
ಸರ್ ಸರ್ ಯಾರು ಹೇಳಿದ್ರು ಸರ್ dk shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋದಕ್ಕೆ ಅಧಿಕಾರಕ್ಕೆ ಬರಲಿಲ್ಲ ಕಾಂಗ್ರೆಸ್ ಸರ್ಕಾರ ಅಂದರೆ ಅದು ಅದು ದಡ್ಡತನ ಸರ್.
ಏನ್ ಹೇಳ್ತೀರಿ ನೀವು ಕನಕಪುರದ ಜನತೆ ಆಗಿ?
ಕಾಂಗ್ರೆಸ್ ಪಕ್ಷ ಇವತ್ತೇನಾದರೂ ನೂರ ಮೂವತ್ತಾರು ಸೀಟು ಗೆಲ್ಲೋದ್ರಲ್ಲಿ ಪ್ರಮುಖವಾದ ಪಾತ್ರ ಏನಾದ್ರು ಇದ್ದರೆ ಅದು dk shivakumar ಅವರೊಬ್ಬರದೇ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಯಾಕೆ ಅಂದರೆ ಅವರು ಹಗಲು ರಾತ್ರಿ ಅನ್ನದೇ ನಿದ್ದೆಗೆಟ್ಟು ಸರ್, ಆರೋಗ್ಯ ಕೆಡಿಸ್ಕೊಂಡು, ಮುಖ್ಯವಾಗಿ ಅವರು ತಿನ್ನೋದು ಬಿಟ್ಟು, ಅವರು ಊಟ ಮಾಡೋದು ಬಿಟ್ಟು, ಕುಡಿಯೋ ನೀರು ಬಿಟ್ಟು ಅವರು ಪಕ್ಷ ಕಟ್ಟಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ.
ಈಗ ಡಿ ಕೆ ಶಿವಕುಮಾರ್ಗೆ ಇನ್ನೂ ವಯಸ್ಸಿದೆ, ಮುಂದೆ ಆಗ್ಲಿ ಬಿಡಿ ಅಂತ ಹೇಳ್ತಾರ.
ಹ್ಮ್ ಯಾವ ವಯಸ್ಸಿದೆ ಸರ್? ಅವ್ರಿಗೂ ಅರವತ್ತು ತುಂಬ್ತು, dk shivakumar ಸಾಹೇಬ್ರಿಗೂ ಅರವತ್ತು ತುಂಬ್ತು ಸರ್.
ಇಪ್ಪತ್ತೆಂಟಕ್ಕಾಗ್ಲಿ ಅಂತಾರೆ.
ವಯಸ್ಸಾದ್ಮೇಲೆ ಈಗ ಎಪ್ಪತ್ತೈದಾದ್ಮೇಲೆ ಅಧಿಕಾರ ಮಾಡೋಕ್ಕಾಯ್ತದ ಸರ್? ಈಗ ಅವರು ಅವರು ಇಡೀ ಸರ್, ಈಗ ಸಿದ್ದರಾಮಯ್ಯ ಅವ್ರಿಗೆ ಸರ್, ನಾನು ಹೇಳೋದು ಸಿದ್ದರಾಮಯ್ಯ ಅವ್ರು ಮಾಡಬಾರ್ದು ಅಂತ ನಾವು ಹೇಳಲ್ಲ.
ಈಗ ಸಿದ್ದರಾಮಯ್ಯ ಮಾಡ್ತಿಲ್ವಾ ಹಂಗೆ?
ಆಲ್ರೆಡಿ ಏಳುವರೆ ವರ್ಷ ಅಧಿಕಾರ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಮೇಲೆ ಸಿದ್ದರಾಮಯ್ಯನವರು ಏಳುವರೆ ವರ್ಷ ಅಧಿಕಾರನ ಸಂಪೂರ್ಣವಾಗಿ ಒಳ್ಳೆ ಒಳ್ಳೆ ಅಧಿಕಾರನೇ ಕೊಟ್ಟವ್ರೆ. ಅವ್ರೇನು ಒಳ್ಳೆ ಅಧಿಕಾರ ಕೊಡ್ಲಿಲ್ಲ ಸಿದ್ದರಾಮಯ್ಯವರು ಆ ಸಿ ಎಂ ಸ್ಥಾನಕ್ಕೆ ಅರ್ಹರಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯವರು ಒಳ್ಳೆ ಒಳ್ಳೆ ಅಧಿಕಾರನೇ ಕೊಟ್ಟವ್ರೆ, ಸಿದ್ದರಾಮಯ್ಯವರು ಕೂಡ ಒಳ್ಳೆ ಸಿ ಎಂ ಎ. ಬಟ್ ನಾನು ಹೇಳೋದೇನಂದ್ರೆ dk shivakumar ಅವ್ರ ಸಾಹೇಬ್ರಿಗೆ ಇದೊಂದು ಚಾನ್ಸು. ಅಂದ್ರೆ ಚಾನ್ಸ್ ಅಂದ್ರೆ ನೂರ ಮೂವತ್ತಾರು ಸೀಟ್ ತಂದ್ಕೊಡೋಕೆ ಪ್ರಮುಖವಾದ ಕಾರಣ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ dk shivakumar ಅವರು. ಅವ್ರಿಗೆ ಅಧಿಕಾರ ಕೊಡಬೇಕು. ಬಟ್
ಹಾಗಾದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಆಗ್ಲಿಲ್ವಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ?
ಹಾಗೂ ಸಿದ್ದರಾಮಯ್ಯವರೇ ಎಲ್ಲ ಪಾಪ ಮಾಡಿದ್ದು.
ಹಾಗಾದ್ರೆ
ಸಿದ್ದರಾಮಯ್ಯವ್ರು ಬಂದ್ರು, ಏನೋ ಅಹಿಂದ ನಾಯಕರು ಅವ್ರಿಗೆ ಕೊಡ್ಬೇಕು ಅಂತ ಕೊಟ್ರು. ಸಿದ್ದರಾಮಯ್ಯವ್ರಿಗೆ ತೃಪ್ತಿ ಆಗ್ಲಿಲ್ವಲ್ಲ, ನಾವೇನ್ ಮಾಡಲ್ಲ, ಅವ್ರು ಬಿಟ್ಕೊಡ್ಬೇಕು ಸಿದ್ದರಾಮಯ್ಯವರು.
ಈಗ ಕೆಪಿಸಿಸಿ ಅಧ್ಯಕ್ಷ ಹಾಗಾದ್ರೆ ಲೋಕಸಭಾ ಚುನಾವಣೆಯಲ್ಲಿ ತಮ್ಮನ್ನೇ ಗೆಲ್ಲಿಸ್ಲಿಕ್ಕಾಗಿಲ್ವಲ್ಲ ಡಿ ಕೆ ಶಿವಕುಮಾರ್ಗೆ?
ಸರ್, ಇದು ಸ್ಟ್ರಾಟಜಿ ಉಪಯೋಗಿಸಿದ್ರು, ಡಾಕ್ಟ್ರು ಅನ್ನುವಂಥ ಒಂದು ಸ್ಟ್ರಾಟಜಿ ಉಪಯೋಗಿಸಿದ್ರು ಎಲ್ಲಿ ಲೋಕಸಭಾ ಚುನಾವಣೆಯಲ್ಲಿ.
ಹ್ಮ್
ಸುರೇಶ್ ಅಣ್ಣ ನಾಯ ಸುರೇಶ್ ಅಣ್ಣ ನಾಯಕತ್ವ ಡಾಕ್ಟರ್ಗಿಂತ ಏನು ಕಡಿಮೆ ಇಲ್ಲ ಸರ್. ಸುರೇಶ್ ಅಣ್ಣನ ನಾಯಕತ್ವದ ಗುಣ ನಾನು ಹತ್ರದಿಂದ ನೋಡಿದ್ದೀನಿ. ಇಡೀ ನಮ್ಮ ನಾಲ್ಕು ತಾಲೂಕಿನ ಜನಕ್ಕೆ ಗೊತ್ತು. ಮಾಗಡಿ ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಆರ್ ಆರ್ ನಗರ ಇರ್ಬೋದು, ಬೆಂಗಳೂರು ಸೌತ್ ಇರ್ಬೋದು, ಆನೇಕಲ್ ಇರ್ಬೋದು, ಎಲ್ಲ ಜನಕ್ಕೆ ಗೊತ್ತು. ಇವತ್ತು ಡಾಕ್ಟ್ರು ಏನೂ ಇಲ್ಲ, ಡಿ ಕೆ ಸುರೇಶ್ ಅಣ್ಣ ಇದ್ದಿದ್ರೆ ಕೆಲಸ ಆಯ್ತಿತ್ತು, ಡಾಕ್ಟ್ರಿಗೆ ಬಂದಿರೋದಕ್ಕೆ ನಮ್ ಕೆಲಸ ಆಯ್ತಾ ಇಲ್ವಲ್ಲಪ್ಪ ಅಂತ ಇದ್ದಾರೆ ಜನ. ಈಗ ಈಗ ಚುನಾವಣೆ ನಡೆದ್ರು ಗೆಲ್ಲೋರೆ ಡಿ ಕೆ ಸುರೇಶ್ ಅಣ್ಣ ಸ.
ಈಗ ಚುನಾವಣೆ ನಡೆದ್ರೆ
ಈಗ ಚುನಾವಣೆ ನಡೆದ್ರು ಡಿ ಕೆ ಸುರೇಶ್ ಅಣ್ಣನೇ ಗೆಲ್ಲೋದು, ಇದನ್ನ ತಿಳ್ಕೊಳ್ಳಿ ನೀವು. ಡಾಕ್ಟ್ರು ಸೋತಿ ಮನೆಗೆ ಹೋಗೋದು
ತಮ್ಮನನ್ನೇ ಗೆಲ್ಲಿಸ್ಕೊಂಡು ಬರ್ದೇ ಇರೋವ್ರಿಗೆ ಸಿಎಂ ಪಟ್ಟ ಬೇಕಾ?
ಬೇಕೇ ಬೇಕು ಸರ್.
ಸರ್, ಒಂದು ವಿಚಾರ ಹೇಳ್ತೀನಿ ಕೇಳಿ ಸರ್. ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ತೊಂದರೆ ಆದೆ ಅಂತ ಹೇಳಿದ್ರೆ ಹೈಕಮಾಂಡ್ ಮೊದಲು ಕಳಿಸಿದ್ದೇ ನಮ್ಮ dk shivakumar ಅವ್ರನ್ನ. ಅವ್ರಿಗೆ ನಮ್ಮ ಶಿವಕುಮಾರ್ ಅವ್ರಿಗೆ ಮತ್ತೊಂದು ಹೆಸರು ಹೇಳಿ, ಹೆಸರು ಟ್ರಬಲ್ ಶೂಟರ್ ಅಂತ ಅಲ್ವಾ ಸರ್?
ಟ್ರಬಲ್ ಶೂಟರ್.
ಇವತ್ತೇನಾದ್ರೂ ಭಾರತ ದೇಶದಲ್ಲಿ ಮೂರು ರಾಜ್ಯದಲ್ಲಿ ಕರ್ನಾಟಕ ಪಕ್ಷ ಆಡಳಿತ ಮಾಡ್ತಾ ಇದೆ ಅಂತ ಹೆಸರು ಬಂದ್ರೆ ಅದು ಡಿ ಕೆ ಶಿವಕುಮಾರಿಂದಾನೆ ಸರ್. ಇವತ್ತು ತೆಲಂಗಾಣದಲ್ಲಿ ಅಧಿಕಾರ ಮಾಡ್ತಾ ಇದೆ ಅಂದ್ರೆ ಅದು ಡಿ ಕೆ ಶಿವಕುಮಾರೇ ಕಾರಣ. ಕರ್ನಾಟಕದಲ್ಲಿ ಏನಾದರೂ ಇವತ್ತೊಂದು ದಿವಸ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಅಂತ ಹೇಳಿದ್ರೆ ಅದು ಹೆಚ್ಚಿನ ಶ್ರಮ ಪಟ್ಟವರೇ ನಮ್ಮ dk shivakumar ಅವರು ಸರ್.
ಆಯ್ತು, ಈಗ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಾ ಶಕ್ತಿಯೂ ಇದೆ, ನೀವೇ ಹೇಳ್ತಾ ಇದ್ರಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವ್ರಿಗೆ ಏನೇ ತೊಂದರೆ ಬಂದ್ರು ಕಾಂಗ್ರೆಸ್ ಪಕ್ಷಕ್ಕೆ dk shivakumar ಬೇಕು ಅಂತ ಹೇಳಿ.
ಸರ್, ನಾನು ನಿಮಗೆ ಒಂದು ವಿಚಾರ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಹ್ಞೂ
ಹಾಗಾದ್ರೆ ಕ- ಪಕ್ಷ ಗೆದ್ದಿದ ತಕ್ಷಣ ಯಾಕೆ dk shivakumar ಸಿಎಂ ಆಗ್ಲಿಲ್ಲ?
ಸರ್, ಪಕ್ಷ ಗೆದ್ದಿದ ತಕ್ಷಣ ಯಾಕೆ ಸಿ ಎಂ ಆಗಿಲ್ಲ ಅಂದ್ರೆ ನೋಡಿ ಸರ್, ಹೈಕಮಾಂಡ್ ಮಟ್ಟದಲ್ಲಿ ಏನು ಮಾತುಕತೆ ಆಗಿತ್ತು ಅಂತ ನಮಗೆ ಗೊತ್ತಿಲ್ಲ, ಅದು ಅದು ದೊಡ್ಡವ್ರಿಗೆ ಗೊತ್ತಿರ್ತದೆ. ಸೊ ಈಗ ಏನೋ ಒಂದು ಮಾತುಕತೆ, ಒಂದು ಮಾತು ಮುನ್ನೆಲೆಗೆ ಬಂದಿದೆ, ಏನೋ ಒಂದು ಒಪ್ಪಂದ ಆಗಿತ್ತು ಅಧಿಕಾರ ಕೊಡಬೇಕು ಅಂತ. ಸರ್, ಇವಾಗ ಏನಾದ್ರೂ ಅಧಿಕಾರನ ನಮ್ಮ ಶ್ರೀ dk shivakumar ಅವರು ಕೊಟ್ಟರೆ ಇನ್ನು ಹತ್ತು ವರ್ಷ, ಇದು ಎರಡು ವರ್ಷ ಸೇರಿಸ್ಕೊಂಡಂಗೆ ಬಿಟ್ಟು ಇನ್ನು ಹತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇದ್ದೇ ಇರುತ್ತೆ. ನಮ್ಮ dk shivakumar ಸಾಹೇಬರು ಇನ್ನೂ ಹತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರ ತಂದೇ ತರ್ತಾರೆ.
ಡಿ ಕೆ ಶಿವಕುಮಾರ್ ಅವರು dk shivakumar ಅವರು ಏನಾದ್ರು ಸಿಎಂ ಆಗ್ಬಿಟ್ರೆ ಕಾಂಗ್ರೆಸ್ ಕಚೇರಿಗಳು ಬೀಗ ಆಗ್ಬೇಕು ಅಂತ ಹೇಳ್ತಾರೆ ಕಾಂಗ್ರೆಸ್ನವರೇ, ರಾಜಣ್ಣವರು.
ಸರ್, ಯಾವ ಸರ್ ಹೇಳಿದರು? ರಾಜಣ್ಣ ಸರ್, ರಾಜಣ್ಣವ್ರು ಇವತ್ತು ಎಲ್ಲ ಅವ್ರೆ?
ಹೊಡಿತಾರೆ ಇದನ್ನು.
ಸರ್, ರಾಜಣ್ಣವ್ರಿಗೆ ಅವ್ರಿಗೆ ಬಾಯಿ ಇಡ್ತಾ ಇಲ್ಲ, ಸರಿನಾ? ಕಾಂಗ್ರೆಸ್ ಕಚೇರಿಗೆ ಯಾಕೆ ಸರ್ ಬೀಗ ಹಾಕ್ಬೇಕಾಯ್ತದೆ? ಇವತ್ತು ಏನಾದರೂ dk shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾದ್ಮೇಲೆ ಕ- ಇಡೀ ಕರ್ನಾಟಕ ರಾಜ್ಯದಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನ ಹೊಸದಾಗಿ ಕಟ್ಟಬೇಕು ಅನ್ನೋದು ಅವ್ರ ಆಸೆ. ಏನ್ ಹೇಳಿ, ಹೊಸದಾಗಿ ನೂರು ಕ ನೂರು ಕಟ್ಟಡಗಳನ್ನ ಕಟ್ಟಬೇಕು ಅನ್ನೋದು ಅವ್ರ ಆಸೆ. ಉದಾಹರಣೆಗೆ ನಮ್ಮ ಕನಕಪುರದಲ್ಲಿ ಎಷ್ಟು ಸುಸಜ್ಜಿತವಾಗಿದೆ ಕ- ಕಟ್ಟಡ ನೋಡ್ಕೊ ಬನ್ನಿ ಸರ್. ಕಾಂಗ್ರೆಸ್ ಕ- ಕಾಂಗ್ರೆಸ್ ಕಟ್ಟಡ, ಕಾಂಗ್ರೆಸ್ ಭವನ ಅಂತ ಮಾಡಿದೀವಿ. ಎಷ್ಟು ಸುಸಜ್ಜಿತವಾಗಿ ಕಟ್ಟಡ ಅದೇ ಅನ್ನೋದನ್ನ ನೀವು ಹೋಗಿ ನೋಡ್ಬೇಕಲ್ಲಿ. ಆ ಆ ಕಾಂಗ್ರೆಸ್ ಕಟ್ಟಡದಲ್ಲಿ ಸಹ ಹೇಳ್ಬೇಕು ಅಂದ್ರೆ ಏ ಒಂದು ನಾಲ್ಕೈದು ಜನಕ್ಕೆ ಜೀವನ ಆಗ್ತಾ ಇದೆ. ಅಲ್ಲಿ ಕೆಳಗಡೆ ನಾವು ಕಟ್ಟಿರುವಂತ ಅಂಗಡಿ ಮಳಿಗೆಗಳಿಂದ ಅದ್ದೂರಿಯಾಗಿ ಜೀವನ ಮಾಡ್ತಾವ್ರೆ. ಕಾಂಗ್ರೆಸ್ ಕಚೇರಿನ ಬೀಗ ಹಾಕಿಸುವಂತ ನಾಯಕತ್ವ dk shivakumar ಅವ್ರದ್ದಲ್ಲ. ಕಾಂಗ್ರೆಸ್ ಕಚೇರಿನ ಕಟ್ಟುವಂಥದ್ದು, ಮತ್ತೊಂದು ಮತ್ತೊಂದು ಕಾಂಗ್ರೆಸ್ ಕಚೇರಿನ ಕಟ್ಟುವಂಥದ್ದು dk shivakumar ಅವರ ಆಸೆ.